ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು Maha Shivaratri ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಪವಿತ್ರವಾದ ಹಬ್ಬ ಅಂತಲೇ ಹೇಳ್ಬೋದು. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಪರಶಿವನನ್ನು ಪೂಜಿಸುವ ಹಬ್ಬ, ಆರಾಧಿಸುವ ಹಬ್ಬವೇ Maha Shivaratri ಅಂತ ಹೇಳ್ಬೋದು. Maha Shivaratri ಸಾಮಾನ್ಯವಾಗಿ ಭಾರತದಲ್ಲಿ ಉಪವಾಸ ಮತ್ತು ಜಾಗರಣೆಯ ಮೂಲಕ ಆಚರಣೆಯನ್ನು ಮಾಡ್ತಾರೆ. ಈ ದಿನ ಮಹಾಶಿವನನ್ನು ಭಕ್ತಿಯಿಂದ ಪೂಜಿಸಿ ಬಿಲ್ವಪತ್ರೆ, ಶಿವನಿಗೆ ಇಷ್ಟವಾಗುವಂಥ ಬಿಲ್ವಪತ್ರೆಯಿಂದ ಮಹಾಶಿವನನ್ನು ಒಲಿಸಿಕೊಳ್ಳಲು ಭಕ್ತರು Jagarane ಮತ್ತು ಉಪವಾಸದ ಮೂಲಕ ಈ ಹಬ್ಬವನ್ನು ಮಾಡ್ತಾರೆ. ಈ Maha Shivaratri ಹಬ್ಬ ಬರೋದಕ್ಕೆ ಕಾರಣ ಅನೇಕ ಕಥೆಗಳಿವೆ. ಮೊದಲನೇ ಕಾರಣ, ಈ Maha Shivaratri ಹಬ್ಬದ ದಿನದಂದೇ Shiva ಪಾರ್ವತಿ ದೇವಿಯನ್ನು ಮದುವೆಯಾದ ದಿನವೇ Maha Shivaratri ಹಬ್ಬ ಆಚರಣೆ ಬಂತು ಅಂತ ಹೇಳಿದ್ದಾರೆ. ಅಂದರೆ ಪಾರ್ವತಿ ದೇವಿಯ ಭಕ್ತಿಗೆ ಮೆಚ್ಚಿ ಮಹಾಶಿವನು ಪಾರ್ವತಿಯನ್ನು ಕಲ್ಯಾಣವಾದ ದಿನವೇ Maha Shivaratri ಅಂತ ಹೇಳ್ಬೋದು. ಇನ್ನು ಎರಡನೇ ಕತೆ, Samudra manthana ಕಾಲದಲ್ಲಿ ರಾಕ್ಷಸರು ಮತ್ತು ದೇವತೆಗಳ ನಡುವೆ ಅಮೃತಕ್ಕಾಗಿ ಯುದ್ಧ ನಡೆದಾಗ ಕೊನೆಯದಾಗಿ ಹಾಲಾಹಲ ಬರುತ್ತೆ, ಅಂದರೆ ವಿಷ. ಆ ವಿಷ ಪರಶಿವನು ತಾನೇ ಕುಡಿದಾಗ ಆ ವಿಷವನ್ನು ತಡೆಯೋದಕ್ಕೋಸ್ಕರ Parvathi devi ಶಿವನ ಒಂದು ಗಂಟಲನ್ನು ಹಿಡ್ಕೊತಾರೆ. ಹಾಗಾಗಿ ಅಂದಿನಿಂದ ಶಿವನಿಗೆ Neelakanta ಎಂಬ ಹೆಸರು ಕೂಡ ಬರುತ್ತೆ. ಆ ದಿನದ ಒಂದು ಮಹಾದಿನದ ನೆನಪಿಗೋಸ್ಕರ Maha Shivaratri ಆಚರಣೆ ಬಂತು ಅಂತ ಹೇಳ್ಬೋದು. Brahma Vishnu maheswara ತ್ರಿಮೂರ್ತಿಗಳಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಕಾರ್ಯಗಳನ್ನು ಹೇಗೆ ಮಾಡ್ತಾರೋ Shiva ಲಯಕರ್ತನಾಗಿ ತನ್ನ ಕರ್ತವ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಮಹಾಶಿವನು ಸರಳಜೀವಿ, ಪ್ರಾಮಾಣಿಕ, ನಿಷ್ಕಲ್ಮಶ ಭಕ್ತಿಗೆ ಒಲಿಯುವ, ಬೇಗನೆ ಒಲಿಯುವ ದೇವರು ಯಾವ್ದಾದ್ರು ಇದ್ದಾರೆ ಅಂದರೆ ಅದು Maha shiva ಅಂತಲೇ ಹೇಳ್ಬೋದು. ಈ ಶಿವರಾತ್ರಿಯ ದಿನ ಸಾಮಾನ್ಯವಾಗಿ ಜನರು ರಾತ್ರಿ ಹೊತ್ತು Jagarane ಇದ್ದು, ಉಪವಾಸ ಇದ್ದು, ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಭಜನೆಗಳನ್ನು ಮಾಡಿಕೊಂಡು, ದೇವಸ್ಥಾನ ದರ್ಶನವನ್ನು ಮಾಡಿಕೊಂಡು ಈ ಉಪವಾಸ ಮತ್ತು ಜಾಗರಣೆಯೊಂದಿಗೆ ಈ ಶಿವರಾತ್ರಿ ಹಬ್ಬವನ್ನು ಮುಗಿಸ್ತಾರೆ. ನಮ್ಮ ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿಗೆ ಈ ಶಿವರಾತ್ರಿಯ ದಿನ ವಿಶೇಷ ಪೂಜೆ ನಡೆಯುತ್ತೆ. ಕರ್ನಾಟಕದಲ್ಲೂ ಕೂಡ ಅನೇಕ ಶಿವನ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ನಾವು ಕಾಣಬಹುದು. ಈ ಮಹಾಶಿವರಾತ್ರಿಯ ಸುದಿನದಂದು ಆ ಪರಶಿವ Maha shiva ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಈ ಹಬ್ಬದ ದಿನ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ಮತ್ತೊಮ್ಮೆ ಎಲ್ಲರಿಗೂ Maha Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.